ತನ್ನ ಜಮೀನಿಗೆ ಹೋಗಲು ದಾರಿ ಬಿಡಲಿಲ್ಲ ಎಂಬ ಕಾರಣಕ್ಕೆ ಎರಡೂ ಕುಟುಂಬಗಳ ನಡುವೆ ಉಂಟಾದ ವೈಷಮ್ಯ ವಿಕೋಪಕ್ಕೆ ತಿರುಗಿ ಜೀವನಕ್ಕೆ ಆಧಾರವಾಗಿದ್ದ ನೂರಾರು ಅಡಿಕೆ ಮರಗಳನ್ನು ಅಮಾನುಷವಾಗಿ ಕಡಿದು ವಿಕೃತಿ ಮೆರೆದಿರುವ ಘಟನೆ ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಜನಕದೇವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಕಡಬ ಹೋಬಳಿಯ ಜನಕದೇವನಹಳ್ಳಿ ಗ್ರಾಮದ ರವೀಶ್ ಎಂಬುವರಿಗೆ ಸೇರಿದ್ದ ಸರ್ವೆ ನಂಬರ್ ಹದಿನಾಲ್ಕರ ವಿಸ್ತೀರ್ಣ ಎರಡು ಎಕರೆ ಹದಿನಾರು ಗುಂಟೆ ಜಮೀನಿನಲ್ಲಿ ಸೊಗಸಾಗಿ ಬೆಳೆದು ನಿಂತಿದ್ದ ಅರವತ್ತಕ್ಕೂ ಹೆಚ್ಚು ಅಡಿಕೆ ಮರಗಳನ್ನು ತಡರಾತ್ರಿ ದಾರುಣವಾಗಿ ಕಡಿದು ಹಾಕಿರುವ ಘಟನೆ ನಡೆದಿದೆ.
ಗಿಡ ಬೆಳೆಸ್ಬೇಕಾದ್ರೆ ಎಷ್ಟ್ ಕಷ್ಟ ಐತಿ ಸರ್. ಅಲ್ಲ, ಒಂದ್ ಸ್ವಲ್ಪ ಅವ್ರಿಗೆ ಅರ್ಥ ಆಗದ್ ಬೇಡ್ವಾ? ಅವು ಮರಗಳು ಬೆಳೆಸಿರ್ತಾರೆ, ಈ ತರ ಎಲ್ಲ ಕತ್ತರ್ಸಕ್ಕಾಗತ್ತೇನಿ ಸಾ? ಆ ನಮ್ಗೆ ಏನು ಇಲ್ಲ, ನಮ್ಗೆ ಯಾ ನಮ್ ಮನೆಯವ್ರಿಗೂ ಒಂದ್ ಸ್ವಲ್ಪ ಏನು ಗೊತ್ತಾಗಲ್ಲ. ಇರೋದ ಒಂದ್ ಹುಡುಗ ಇಲ್ಲು ಆಗ್ಲು ಅನ್ನಲ್ಲ, ಸುಮ್ಮನ್ ತಿರುಗುತ್ತಿ ನೀರ್ ಹಾಯ್ಸೋಕೋಸ್ಕರ. ಇವತ್ತ ನೀರ್ ಹಾಯ್ಸಿ ಎಲ್ಲಾ ಮಾಡಿ ಇಷ್ಟ ಇಷ್ಟ ಹತ್ರ ಗಿಡ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು ಎಲ್ಲಾರ್ಗು ಗೊತ್ತವನಿ ಸ. ಈ ತರ ಮಾಡ್ಯಾರಲ್ಲ, ನಮ್ಗೆ ಯಾರ್ ನ್ಯಾಯ ಕೊಡಿಸ್ತಾರಿ ಸ? ಆ ಇವ್ರು ದಾರಿ ಇಲ್ದಾರು ದಾರಿ ಇರೋದ ದಾರಿ ಮಾಡ್ಕೊಬೇಕು. ಇಲ್ಲ ನಾವೇನು ದಾರಿ ಬರ್ಕೊಟ್ಟಿದೀವಿ ಸ ಇವ್ರಿಗೆ? ಇಲ್ಲಿ ಏನ್ ಖರಾಬ್ ಐತಾ, ನಸೀಬ್ ಐತಾ, ಇಲ್ಲ ನಮ್ ತಾತಂತ ಬಿಡಿಸ್ಕೊಬೇಕಾಯ್ತು ಸ ಅಂತಾರು. ಇವತ್ ನಮ್ಮನ್ನ ಅಮಾಯಕೃತಕ್ ಬಂದ್ಬಿಟ್ಟು ಈ ತರ ಮಾಡ್ಯಾರಲ್ಲ, ನಾವ್ ಯಾರ್ ಯಾರ್ ತಕೋ ನ್ಯಾಯ ಕೇಳಣ? ನಮ್ಗೆ ಏನ್ ನ್ಯಾಯ ಕೊಡಿಸ್ತೀರಾ ನ್ಯಾಯ ಕೊಡ್ಸಿ.